ಕೇಸರಿ ಪಕ್ಷದ ವಿರುದ್ಧ ಕೋವಿಡ್ ಪ್ರತ್ಯಸ್ತ್ರ.
ರಾಜ್ಯ ರಾಜಕಾರಣದಲ್ಲಿ ಶುರುವಾಯ್ತಾ ಸೇಡಿನ ರಾಜಕೀಯ?
ಗ್ಯಾರಂಟಿ, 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 ಇದು Guarantee News.
ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕವನ, ನನ್ ಜೊತೆ ಇದ್ದಾರೆ ನನ್ನ ಸಹೋದ್ಯೋಗಿ ವೀರೇಶ್ ದಾನಿ.
ರಾಜ್ಯ ರಾಜಕಾರಣದಲ್ಲಿ ಸೇಡಿನ ರಾಜಕಾರಣ ಹೊಸದೇನಲ್ಲ. ಬಿಜೆಪಿ ವಿರುದ್ಧ ಕಾಂಗ್ರೆಸ್, ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಸೇರಿಗೆ ಸವಾ ಸೇರು ಅನ್ನೋ ಹಂಗೆ ರಾಜಕಾರಣ ಮಾಡ್ತಾ ಬಂದಿದೆ. ಆದರೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ dk Shivakumar BJP ನಾಯಕರನ್ನ ಕಟ್ಟಿ ಹಾಕೋಕೆ ಕೋವಿಡ್ ಅಸ್ತ್ರ ಪ್ರಯೋಗ ಮಾಡಿದ್ರ ಅನ್ನೋ ಪ್ರಶ್ನೆ ಇದೀಗ ಎದ್ದಿದೆ. ಹೌದು, ಸಿಎಂ ಸಿದ್ದರಾಮಯ್ಯ 14 ತಿಂಗಳ ಬಳಿಕ ಕೋವಿಡ್ ಹಗರಣವನ್ನ ತನಿಖೆ ಮಾಡ್ತಾ ಇರೋದು ಒಂದು ಕಡೆ ಸರಿಯಾಗಿದ್ರು ಇನ್ನೊಂದು ಕಡೆ ಇದು ಸೇಡಿನ ರಾಜಕಾರಣ ಅಂತಾನೆ ಕೆಲ ನಾಯಕರುಗಳು ಬಣ್ಣನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇದು ಸೇಡಿನ ರಾಜಕಾರಣವಾ ಅಥವಾ ನಿಜಕ್ಕೂ ತನಿಖೆನಾ ಅನ್ನೋದನ್ನ ನಿಮಗೆ ವಿವರಿಸ್ತೀವಿ, ಬನ್ನಿ.
ಕೇಸರಿ ಪಕ್ಷದ ವಿರುದ್ಧ ಕೋವಿಡ್ ಪ್ರತ್ಯಸ್ತ್ರ. ಹೌದು, ಬಿಜೆಪಿ ಕಾಲದಲ್ಲಿ ಆಗಿದೆ ಎನ್ನಲಾಗ್ತಾ ಇರುವಂತಹ ಕೋವಿಡ್ ಹಗರಣದ ವಿಚಾರವಾಗಿ ಇದೀಗ ಎಫ್ಐಆರ್ ದಾಖಲಾಗಿದೆ. ಅದೇ ರೀತಿಯಾಗಿ ಡಿ ಕುನ್ಹಾ ಅವರು ಕೂಡ ವರದಿಯನ್ನ ಬಿಡುಗಡೆ ಮಾಡಿದ್ದಾರೆ. ಆ ಒಂದು ವರದಿಯಲ್ಲಿ ಕೋವಿಡ್ ಅಕ್ರಮ ಆಗಿದೆ ಅಂತ ಕೂಡ ಸಾಬೀತಾಗಿದೆ. ಸೊ ಹೀಗಾಗಿ ಕೋವಿಡ್ ಕಾಲದಲ್ಲಿ ಬಿಜೆಪಿ ಸರ್ಕಾರ ಇದ್ದಿದ್ರಿಂದ ಆ ಒಂದು ಬಿಜೆಪಿ ಸರ್ಕಾರದಲ್ಲಿ ಇದ್ದಂತಹ ಅಧಿಕಾರಿಗಳ ವಿರುದ್ಧ, ಮಂತ್ರಿಗಳ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗುವಂತಹ ಸಾಧ್ಯತೆ ಕೂಡ ಎದುರಾಗಿದೆ. ಇಲ್ಲಿ ಕೋವಿಡ್ ಗಂಡಾಂತರ ಎದುರಾಗಿರೋದು BS Yediyurappa, ಹಾಗೆ ಆರೋಗ್ಯ ಸಚಿವರಾಗಿದ್ದಂಥವರು ಸುಧಾಕರ್, ಅದೇ ರೀತಿಯಾಗಿ ಶ್ರೀರಾಮುಲು ಅವರ ವಿರುದ್ಧ. ಸೊ ಹೀಗಾಗಿ ಈ ಮೂರು ಜನಕ್ಕೆ ಇದೀಗ ಕೋವಿಡ್ ಗಂಡಾಂತರ ಎದುರಾಗಿದೆ. ಈ ಒಂದು ಕೋವಿಡ್ ಹಗರಣದಲ್ಲಿ 167 ಕೋಟಿ ಹಗರಣ ಆಗಿದೆ ಅಂತ ಇದಾಗ್ಲೇ ಡಿ ಕುನ್ಹಾ ಅವರ ವರದಿಯಲ್ಲಿ ಆಗಿರುವಂತದ್ದು. ಸೊ ಈಗಾಗ್ಲೇ DK Shivakumar ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ಪತ್ರಿಕಾಗೋಷ್ಠಿ ನಡೆಸೋದ್ರ ಮೂಲಕ. ಅಂದ್ರೆ ಡಿ ಕುನ್ಹಾ ವರದಿಯಲ್ಲಿ ಕೋವಿಡ್ ಅಕ್ರಮ ಆಗಿರುವಂತದ್ದು ಸಾಬೀತಾಗಿದೆ, ಅಲ್ಲಿ ಯಾರ್ಯಾರ ಮೇಲೆ ಕ್ರಮ ತೆಗೆದುಕೊಳ್ಬೇಕೋ ಕ್ರಮ ತೆಗೆದುಕೊಳ್ಳಿ ಅಂತ ಅಧಿಕಾರಿಗಳ ಮೇಲೆ ವಹಿಸಿದ್ದೀವಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ, ಅಂದ್ರೆ ನಿನ್ನೆ ಅಷ್ಟೇ ಈಗಾಗಲೇ ಕೋವಿಡ್ ಹಗರಣದ ವಿಚಾರವಾಗಿ ಒಬ್ರ ಮೇಲೆ ಎಫ್ಐಆರ್ ಆಗಿದೆ. ಸೊ ಇನ್ನ ಮಿಕ್ಕದವ್ರು ಯಾರ್ಯಾರಿದಾರೋ ಅವರು 5 ಜನ ಆಗ್ಲಿ 50 ಜನ ಆಗ್ಲಿ ಎಲ್ಲಾರ ಮೇಲೂ ಕೂಡ ಕ್ರಮ ಆಗುತ್ತೆ ಅಂತ DK Shivakumar ಹೇಳಿದ್ದಾರೆ. ಸೊ ಹೀಗಾಗಿ ಕೇಸರಿ ಪಾಳ್ಯದಲ್ಲಿರುವಂತಹ ಹಿರಿಯ ನಾಯಕರಾದಂತಹ BS Yediyurappa, Sriramulu, ಅದೇ ರೀತಿಯಾಗಿ ಆ ಕಾಲದಲ್ಲಿ ಆರೋಗ್ಯ ಸಚಿವರಾಗಿದ್ದಂತಹ ಸುಧಾಕರ್ ಅವರ ಮೇಲೆ ಇದೀಗ ಎಫ್ಐಆರ್ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಸೊ ಹೀಗಾಗಿ ಮೂರು ಜನರಿಗೆ ಈಗ ಕೋವಿಡ್ ಡವಡವ ಶುರುವಾಗಿದೆ. ವೀರೇಶ್,
ಡಿಕೆ ವಿರುದ್ಧ ಅಕ್ರಮ ಆಸ್ತಿ ಪ್ರಕರಣ, ಬಿಜೆಪಿ ವಿರುದ್ಧ ಕೋವಿಡ್ ಕೇಸ್. ಹೌದು ಕವನ, ನೀವು ಆಗ್ಲೇ ಹೇಳ್ತಾ ಇದ್ರಿ ಕೇಸರಿ ಪಕ್ಷದ ವಿರುದ್ಧ ಕೋವಿಡ್ ಹಗರಣದ ಪ್ರತ್ಯಸ್ತ್ರ ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರಿ. ಆದರೆ ಈ ಹಿಂದೆ ಡಿಕೆ ವಿರುದ್ಧ ಇದೇ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಡಿಕೆ ವಿರುದ್ಧ ಬಹುದೊಡ್ಡದಾದಂಥ ಅಕ್ರಮ ಆಸ್ತಿ ಪ್ರಕರಣ ದಾಖಲಾಗಿತ್ತು. ಆ ಸಂದರ್ಭದಲ್ಲಿ ಜಾರಿ ನಿರ್ದೇಶನಾಲಯ ಆಗಿರ್ಬೋದು, IT ಆಗಿರ್ಬೋದು, ತನಿಖೆಯನ್ನ ಮಾಡಿ FIRನ ದಾಖಲು ಸಹ ಮಾಡಿತ್ತು. ಆ ಸಂದರ್ಭದಲ್ಲಿ ಅಕ್ರಮ ಆಸ್ತಿ ಗಳಿಕೆಯ ಪ್ರಕರಣದ ಸಂದರ್ಭದಲ್ಲಿ DK Shivakumar ಅವರು ದೆಹಲಿಯ ತಿಹಾರ್ ಜೈಲಿನಲ್ಲೂ ಸಹ ಜೈಲುವಾಸವನ್ನ ಅನುಭವಿಸಿ ಬಂದಿದ್ರು. ಹೀಗಾಗಿ DK Shivakumar ಅವರ ವಿರುದ್ಧ ಅಕ್ರಮ ಆಸ್ತಿ ಪ್ರಕರಣವನ್ನ ಬಳಕೆ ಮಾಡಿದ್ದಕ್ಕೇ ಇವತ್ತು ಅದೇ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ವಿರುದ್ಧ ಕೋವಿಡ್ ಅಸ್ತ್ರದ ಪ್ರಯೋಗವನ್ನ ಮಾಡ್ತಾ ಇದೆ. ಹೀಗಾಗಿನೇ ಬಿಜೆಪಿ ನಾಯಕರ ವಿರುದ್ಧ ಕೋವಿಡ್ ಹಗರಣವನ್ನ ತನಿಖೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತುಗಳು ಸಹ ಈಗ ಕೇಳಿ ಬರ್ತಾ ಇವೆ. ಇದು ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಕೋವಿಡ್ ಹಗರಣ 167 ಕೋಟಿ ಹಗರಣ ಏನಾಗಿದೆ ಇದನ್ನ ತನಿಖೆ ಆಗ್ಬೇಕು ಅನ್ನೋದು ಒಂದು ನಿಟ್ಟಿನಲ್ಲಿ ಸರಿನೇ. ಆದ್ರೆ ಬಿಜೆಪಿ ನಾಯಕರ ವಿರುದ್ಧ ಈ ಪ್ರಕರಣ ಏನ್ ಕೇಳಿ ಬರ್ತಾ ಇದೆ, ಈ ಪ್ರಕರಣದಲ್ಲಿ ಬಿಜೆಪಿ ನಾಯಕರನ್ನ ಏನಾದರೂ ಸಿಲುಕಿಸಲಾಗುತ್ತಾ ಅನ್ನೋದು ಸಹ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇರುವುದರಿಂದನೇ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಇದೀಗ ಕೋವಿಡ್ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇರೋದು ನಾವು ನೋಡ್ತಾ ಇದ್ದೀವಿ.
14 ತಿಂಗಳ ಬಳಿಕ ಎಫ್ಐಆರ್, ಹಾಗಾದ್ರೆ ಇದು ಸೇಡಿನ ರಾಜಕಾರಣನ? ಹೌದು ವೀರೇಶ್, ನೋಡೋದಾದ್ರೆ ನಾವು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲೇ ಈ ಕೋವಿಡ್ ಹಗರಣವನ್ನ ಮುನ್ನೆಲೆಗೆ ತೆಗೆದುಕೊಂಡು ಬರ್ಬೋದಿತ್ತು. ಯಾಕೆ 14 ತಿಂಗಳ ಕಾಲ ಈ ಕಾಲಾವಕಾಶವನ್ನ ತೆಗೆದುಕೊಳ್ತು? ಯಾಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಆಗ ಈ ಕೋವಿಡ್ ಹಗರಣ ನೆನಪಾಗ್ಲಿಲ್ವಾ ಅಂತ?
ಖಂಡಿತವಾಗಿಯೂ ಕವನ, ಯಾಕಂತಂದ್ರೆ ಕಾಂಗ್ರೆಸ್ ಸರ್ಕಾರ ಈ ಹಿಂದೆ ಏನು ವಿರೋಧ ಪಕ್ಷದಲ್ಲಿ ಇದ್ದಂಥ ಸಂದರ್ಭದಲ್ಲೂ ಸಹ ಕೋವಿಡ್ನ ವಿಚಾರದಲ್ಲಿ ಸಾಕಷ್ಟು ಹೋರಾಟವನ್ನ ಮಾಡಿದ್ರು. ಬಿಜೆಪಿ ಸರ್ಕಾರದ ಹಗರಣದಲ್ಲಿ ಭಾಗಿಯಾಗಿದೆ, PPE kit ಆಗಿರ್ಬೋದು ಮತ್ತು ಮಾಸ್ಕ್ಗಳನ್ನು ಖರೀದಿ ಮಾಡೋ ವಿಚಾರದಲ್ಲಿ 167 ಕೋಟಿ ರೂಪಾಯಿ ಹಗರಣವನ್ನ ಮಾಡಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರುಗಳು ಅಧಿಕಾರ ಬಂದ ದಿನಗಳಿಂದಲೂ ಸಹ ಆರೋಪವನ್ನ ಮಾಡ್ತಾನೆ ಬರ್ತಾ ಇದ್ದಾರೆ. ಆದರೆ ಏಕಾಏಕಿ ತನಿಖೆಯನ್ನ ಮಾಡಲಿಕ್ಕೆ ತುಂಬಾನೇ ಕಷ್ಟ. ಹೀಗಾಗಿನೇ ಕೆಲ ಒಂದು ತನಿಖೆಯನ್ನ ಮಾಡಿ ಅದಕ್ಕೆ ಸಂಬಂಧಿಸಿದಂಥ ಎಲ್ಲ ರೀತಿಯಾದಂಥ ಅಧ್ಯಯನದ ವರದಿಯನ್ನ ಮಾಡಿ ಈಗಾಗಲೇ ಅಧ್ಯಯನದ ವರದಿಯನ್ನು ತರಿಸ್ಕೊಂಡು ಅದರ ಆಧಾರದ ಮೇಲೆ ಇದೀಗ FIR ಅನ್ನ ದಾಖಲು ಮಾಡಿರೋದು ಒಂದು ಕಡೆ ನಿಜ ಇದೆ. ಆದರೆ ಇದು ಸೇಡಿನ ರಾಜಕಾರಣವ ಅನ್ನೋ ಒಂದು ಪ್ರಶ್ನೆನೂ ಸಹ ಇನ್ನೊಂದು ಕಡೆ ಕೇಳಿ ಬರ್ತಾ ಇದೆ. ಈಗಾಗಲೇ ಬಿಜೆಪಿ ನಾಯಕರುಗಳು ಎಲ್ಲರೂ ಸಹ ಹೇಳ್ತಾ ಇರೋದು ಏನಂತಂದ್ರೆ ಕೋವಿಡ್ ವಿಚಾರದಲ್ಲಿ FIR ದಾಖಲಾಗ್ತಿದ್ದಂತೆಯೇ ಇದು ಸೇಡಿನ ರಾಜಕಾರಣ ಅಂತ ಹೇಳಿ ಬಿಜೆಪಿ ನಾಯಕರಿಗೂ ಬಣ್ಣನೆಯನ್ನ ಮಾಡ್ತಾ ಇರೋದನ್ನ ನೋಡಿದ್ರೆ ಇದು ಒಂದು ಕಡೆ ಸೇಡಿನ ರಾಜಕಾರಣ ಅನ್ನೋದು ಬಿಜೆಪಿ ನಾಯಕರ ವಾದ. ಆದರೆ ಕಾಂಗ್ರೆಸ್ ಹೇಳ್ತಾ ಇರೋದು ಏನಂತಂದ್ರೆ ಕೋವಿಡ್ ವಿಚಾರದಲ್ಲಿ 167 ಕೋಟಿ ರೂಪಾಯಿ ಹಗರಣ ಆಗಿದೆ, ಹೀಗಾಗಿ ಬಡ ಜನರ ಹೆಸರಿನಲ್ಲಿ ಬಡ ಜನರ ಸಾವಿನ ವಿಚಾರದಲ್ಲಿ ಇವರು ಹಣವನ್ನು ತಿಂದಿದ್ದಾರೆ, ಇದು ತನಿಖೆ ಆಗಬೇಕು ಅನ್ನೋದು ಕಾಂಗ್ರೆಸ್ ವಾದ ಆಗಿದೆ. ಕವನ,
ಮೀಸಲಾತಿ, ವಕ್ಫ್, ಮೂಡ, ಇಡಿ ಅಸ್ತ್ರಕ್ಕೆ ಕೋವಿಡ್ ಪ್ರತ್ಯಸ್ತ್ರ. ಹೌದು, ನಾನಾಗ್ಲೇ ಹೇಳ್ದ ಹಾಗೆ ವೀರೇಶ್, ಇಷ್ಟು ವರ್ಷ ಅಂದ್ರೆ 14 ತಿಂಗಳ ಬಳಿಕ ಕಾಂಗ್ರೆಸ್ಗೆ ಈ ಒಂದು ಕೋವಿಡ್ ಹಗರಣ ನೆನಪಾಯ್ತಾ ಅಂತ ಪ್ರಶ್ನೆ ಮಾಡಿದೆ. ಯಾಕಂದ್ರೆ ರಾಜ್ಯ ಬಿಜೆಪಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಎಲ್ಲವನ್ನ ಕೂಡ ಮೊದಲನೇದಾಗಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ತಂದಿದ್ದು ಮೂಡಾ ಹಗರಣವನ್ನ. ಮೂಡಾ ಹಗರಣವನ್ನ ತೆಗೆದುಕೊಂಡು ಬಂದು ಸಿಎಂ ಸಿದ್ದರಾಮಯ್ಯನವರನ್ನ ಅದ್ರ ಒಳಗೆ ಸಿಲುಕಿಸಿ ರಾಜೀನಾಮೆ ಕೊಡುವಂತಹ ಹಂತಕ್ಕೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಬಂದು ನಿಂತಿದ್ರು, ಹೌದಲ್ವಾ? ಅಂದ್ರೆ ಪ್ರಾಸಿಕ್ಯೂಷನ್ ಆಯ್ತು, ಕೋರ್ಟ್ ಅಲ್ಲಿ ಹಿನ್ನಡೆ ಆಯ್ತು. ವಿಜಯೇಂದ್ರ ಅವರು ಅವರ ನೇತೃತ್ವದಲ್ಲೇ ಒಂದು ಪಾದಯಾತ್ರೆಯನ್ನ ಮಾಡೋದ್ರ ಮೂಲಕ ಹಿರಿಯ ನಾಯಕರಾದಂತಹ ಘಟಾನುಘಟಿ ನಾಯಕರಲ್ಲಿ ಒಬ್ಬರಾದಂತಹ ಸಿಎಂ ಸಿದ್ದರಾಮಯ್ಯನವರನ್ನ ಒಂಟಿ ಕಾಲಲ್ಲಿ ನಿಲ್ಲಿಸಿದವರು ವಿಜಯೇಂದ್ರ ಅವರು. ಅದೇ ರೀತಿಯಾಗಿ ಮೂಡ ಆದ್ಮೇಲೆ ವಾಲ್ಮೀಕಿ ಹಗರಣವನ್ನ ತೆಗೆದುಕೊಂಡು ಬಂದ್ರು. ಅದರಲ್ಲೂ ಕೂಡ ಸಾಕಷ್ಟು ಹೋರಾಟ, ಪ್ರತಿಭಟನೆ, ರಾಜೀನಾಮೆ ಕೊಡ್ಲೇಬೇಕು ಅಂತ ಪಟ್ಟು ಹಿಡಿದ್ರು. ಇದೀಗ ಕಳೆದ 1.5-2 ತಿಂಗಳಿಂದ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇರೋದು ವಕ್ಫ್. ಸೊ ವಕ್ಫ್ ವಿಚಾರದಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರನ್ನ ಆಗಿರ್ಬೋದು, ಜಮೀರ್ ಅಹಮದ್ ಅವ್ರನ್ನ ಆಗಿರ್ಬೋದು, ಈ ಎಲ್ಲದರಲ್ಲೂ ಕೂಡ ಸಿಗಾಕ್ಸಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ರಾಜ್ಯ ಬಿಜೆಪಿಯವರು. ಸೊ ಹೀಗಾಗಿ ಇದೆಲ್ಲದರ ನಡುವೆ ಇಷ್ಟೆಲ್ಲ ಇವ್ರು ನಮಗ್ ಮಾಡ್ತಾ ಇದ್ದಾರೆ, ನಾವು ಆಡಳಿತದಲ್ಲಿರುವಂತಹ ಸರ್ಕಾರ. ಸೊ ಹಾಗಾಗಿ ನಾವು ಇವ್ರ ವಿರುದ್ಧ ಅಂದ್ರೆ ಮುಟ್ಟಿದ್ರೆ ತಟ್ಟು ಬಿಡ್ತೀವಿ ಅನ್ನೋ ರೀತಿ ನಾವ್ ಇವ್ರ ವಿರುದ್ಧ ಕೋವಿಡ್ ಹಗರಣವನ್ನ ತೆಗೆದುಕೊಂಡ್ ಬಂದ್ರೆ ಸೈಲೆಂಟ್ ಆಗ್ತಾರಾ ಅಂತ, ಅಂದ್ರೆ ಇದು ಸೇಡಿನ ರಾಜಕೀಯನ ಅಂತ.
ನೀವು ಸೇಡಿನ ರಾಜಕಾರಣ ಅಂತ ಹೇಳಿ ಹೇಳ್ತಾ ಇರುವಂಥದ್ದು, ಆದರೆ ಕಾಂಗ್ರೆಸ್ನ ನಾಯಕರುಗಳ ವಾದ ತುಂಬಾನೇ ಭಿನ್ನವಾಗಿರುವಂಥದ್ದು. ಯಾಕಂತಂದ್ರೆ ಬಡ ಜನರ ಸಾವಿನ ಮೇಲೆ ಕೋವಿಡ್ ಹಗರಣವನ್ನ ಮಾಡಿ ಅವರ ಹಣವನ್ನ ತಿಂದಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರುಗಳು ಹೇಳ್ತಾ ಇದ್ದಾರೆ. ಆದರೆ ಇದು ಸೇಡಿನ ರಾಜಕಾರಣವಾ ಇಲ್ವಾ ಅನ್ನೋದನ್ನ ಕಾಂಗ್ರೆಸ್ ನಾಯಕರುಗಳು ಸ್ಪಷ್ಟನೆ ಮಾಡಬೇಕಾಗತ್ತೆ. ಇದಕ್ಕೆ ಬಿಜೆಪಿ ನಾಯಕರುಗಳು ಸಹ ಮುಂದಿನ ದಿನಗಳಲ್ಲಿ ಅವರ ವಿರುದ್ಧ ಏನಾದರೂ FIR ದಾಖಲಾದರೆ ಅವರು ತನಿಖೆಯನ್ನ ಎದುರಿಸಿ ಅಲ್ಲಿ ಅವರು ನಿರಪರಾಧಿ ಅಂತ ಪ್ರೂವ್ ಆಗೋದಾದ್ರೆ ಖಂಡಿತವಾಗಿ ಇದು ಸೇಡಿನ ರಾಜಕಾರಣ ಆಗಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಕವನ.
ಓಕೆ, ಹಾಗಾದ್ರೆ ಈ ಒಂದು ಸೇಡಿನ ರಾಜಕಾರಣನ ಅಥವಾ ಆಡಳಿತ ಸರ್ಕಾರ ನಡೆಸ್ತಾ ಇರುವಂತಹ ಒಂದು ನ್ಯಾಯಬದ್ಧವಾದಂತಹ ತನಿಖೆನ ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಾಗಿದೆ.
ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.